ನಮಸ್ಕಾರ ಸ್ನೇಹಿತರೆ, ನಾನು ಡಾ. ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮಗೆ ನಾನು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಎಲ್ಲರಿಗೂ ತಿಳಿದಂಥ ವಿಷಯ ಸ್ಟ್ರೆಸ್ ಅಂತ ಹೇಳಿದ್ರೆ ಒತ್ತಡ. ಯಾರಿಗಿಲ್ಲ ಒತ್ತಡ? ಚಿಕ್ಕ ಮಗುವಿಂದ ಹಿಡಿದು ಮುದುಕರವರೆಗೂ ಸಹಿತ ಒತ್ತಡ ಇರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ಇರುವ ಪರಿಸ್ಥಿತಿಗಳನ್ನ ನಾವು ನಮ್ಮ ಜೀವನದಲ್ಲಿ ನಿಭಾಯಿಸಬೇಕು ಅಂತ ಹೇಳಿದ್ರೆ ಒತ್ತಡಗಳನ್ನ ಹೇಗೆ ನಾವು ಸಂಚಾರ ಮಾಡಬೇಕು, ಅದನ್ನ ಹೇಗೆ ನಾವು ಸರಿದೂಗಿಸ್ಬೇಕು ನಮ್ಮ ಜೀವನದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿದೆ ಸ್ನೇಹಿತರೆ. ಈಗ 90% ಆಫ್ ಡಿಸೀಸಸ್, 90% ರೋಗಗಳು ಈ ಸ್ಟ್ರೆಸ್ಸಿಂದ ಆಗ್ತಾ ಇದೆ ಸ್ನೇಹಿತರೆ. ಒಬ್ಬೊಬ್ಬರಿಗೆ ತಲೆನೋವಿರುತ್ತೆ, ಒಬ್ಬೊಬ್ಬರಿಗೆ ಮೈಕೈ ನೋವಿರುತ್ತೆ, ಒಬ್ಬೊಬ್ಬರಿಗೆ ನಿದ್ರಾಹೀನತೆ ಇರುತ್ತೆ. ಈ ಸ್ಟ್ರೆಸ್ಸಿಂದ ಉಂಟಾಗ್ತಕ್ಕಂಥ ಬಹಳಷ್ಟು ಲಕ್ಷಣಗಳು ಹೇಗೆ ನಮ್ಮ ಜೀವನವನ್ನ, ನಮ್ಮ ದೈನಂದಿನ ಬದುಕನ್ನ ಬಹಳಷ್ಟು ಹದಗೆಡಿಸುತ್ತೆ ಸ್ನೇಹಿತರೆ. ಆದರೆ ಈ ಸ್ಟ್ರೆಸ್ಗೆ ಅಂತ ಯಾವುದೇ ಒಂದು ನಿರ್ದಿಷ್ಟವಾದ ಒಂದು ಉಪಾಯ ಇಲ್ಲ. ಸೊ ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ಈ ಸ್ಟ್ರೆಸ್, ಒತ್ತಡವನ್ನ ದಿನಂಪ್ರತಿ ಜೀವನದಲ್ಲಿ ಸಹಜವಾಗಿ ಮತ್ತು ಬಹಳ ಚಿಕ್ಕ ಒಂದು ಟೆಕ್ನಿಕ್, ಚಿಕ್ಕ ಒಂದು ಪದ್ಧತಿಯಿಂದ ನಾವು ಈ ಸ್ಟ್ರೆಸ್ ಅಂಡ್ ಸ್ಟ್ರೈನ್ಸ್ನ ಪೂರ್ತಿಯಾಗಿ ನಮ್ಮ ಹತೋಟಿಯಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನ ಚೆನ್ನಾಗಿ ಆರೋಗ್ಯಯುತವಾಗಿ, ಸಂತೋಷಯುತವಾಗಿ ನಡೆಸಲಿಕ್ಕೆ ಸಾಧ್ಯ ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಅದರ ಬಗ್ಗಿನ ಪೂರ್ತಿಯಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಸೊ ಈ ವಿಡಿಯೋನ ಎರಡು ಭಾಗವಾಗಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಇದರಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದ ಸಂದೇಶ, ಮುಖ್ಯವಾದ ಒಂದು ಬಿಂದುಗಳು ಇದೆ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ 8ರಿಂದ 9 ಬಿಂದುಗಳನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಆ 9 ಬಿಂದುಗಳನ್ನ ನಾವು ಪ್ರಚೋದನೆಗೊಳಿಸ್ಬೇಕಾಗತ್ತೆ. ಆ 9 ಬಿಂದುಗಳನ್ನ ದಿನಂಪ್ರತಿ 2 ಅಥವಾ 3 ಸಾರಿ ಪ್ರಚೋದನೆಗೊಳಿಸಿದ್ರಿ ಅಂತ ಹೇಳಿದ್ರೆ ಬಹಳಷ್ಟು ಸಕಾರಾತ್ಮಕ ಒಂದು ಮನಸ್ಸಿನ ಒಂದು ಭಾವನೆಗಳು, ಮನಸ್ಸಿನ ಒಂದು ವಿಚಾರಗಳು ಸಕಾರಾತ್ಮಕವಾಗಿ ಪರಿವರ್ತನೆಗೊಳ್ಳುತ್ತೆ ಮತ್ತು ಜೀವನ ಸರಿಪಡಿಸ್ಕೊಳ್ತಾ ಹೋಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ EFTಯ ಮೂಲ ಆಯಿತು. EFT ಅಂದ್ರೆ ಏನು ಅಂತ ನಾನು ಹೇಳಿದೆ. EFT ಯಾರ್ಯಾರು ಉಪಯೋಗಿಸ್ಬೇಕು ಅಂತ ನಾನು ಹೇಳಿದೆ. ಈ EFT ಅಂತ ಹೇಳಿದ್ರೆ ಎಮೋಷನಲ್ ಫ್ರೀಡಮ್ ಟೆಕ್ನಿಕ್. ಇದು ಬಹಳ ಪುರಾತನ ಕಾಲದಿಂದ ಮಾಡ್ತಕ್ಕಂಥ ಒಂದು ಪದ್ಧತಿ ಅಥವಾ ಒಂದು ತಂತ್ರ.
ಸೊ ಇದು ನಾವು ಹಿಂದೆ ನೋಡ್ತಾ ಹೋದಾಗೆ ಬಹಳಷ್ಟು ಸಭ್ಯತೆಗಳಲ್ಲಿ ಸಹಿತ ಈ ಒಂದು ಟೆಕ್ನಿಕ್ನ ಉಪಯೋಗಿಸ್ತಾ ಇದ್ರು. ಲಕ್ಷಾಂತರ ವರ್ಷಗಳ ಹಿಂದೆನೂ ಸಹಿತ ಈ ಒಂದು ಟೆಕ್ನಿಕ್ EFTನ ಉಪಯೋಗಿಸ್ತಾ ಇದ್ರು. ಸೊ ಈಗಿನ ಒಂದು ಸಮಯದಲ್ಲಿ ಚೈನಾದಲ್ಲಿ ಇದನ್ನ ಬಹಳಷ್ಟು ಉಪಯೋಗಿಸ್ತಾ ಇದ್ದಾರೆ. ಮತ್ತು ಚೈನಾದಲ್ಲಿ ಹುಟ್ಟಿರ್ತಕ್ಕಂಥ ಆಕ್ಯುಪಂಚರ್, ಆಕ್ಯುಪ್ರೆಷರ್, ಜಪಾನ್ ಮತ್ತು ಚೈನಾದಲ್ಲಿ ಹುಟ್ಟಿರ್ತಕ್ಕಂಥ ಆಕ್ಯುಪಂಚರ್, ಆಕ್ಯುಪ್ರೆಷರ್ ಅನ್ನುವ ಒಂದು ವೈದ್ಯಕೀಯ ಪದ್ಧತಿ ಇದರ ಮೂಲವನ್ನ ಹೇಳುತ್ತೆ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಸುಮಾರು 350 ಕೇಂದ್ರಗಳು, ಬಿಂದುಗಳು, 350 ಬಿಂದುಗಳಿದೆ. ಅದರಲ್ಲಿ ಶಕ್ತಿ ಸಂಚಾರವಾಗ್ತಾ ಇರುತ್ತೆ. ಸೊ ಈ ಶಕ್ತಿ ಸಂಚಾರ ಬಹಳಷ್ಟು ಸುಚಾರು ರೂಪದಲ್ಲಿ ಆಗ್ತಾ ಇದೆ, ಸಮ ಪ್ರಮಾಣದಲ್ಲಿ ಆಗ್ತಾ ಇದೆ ಎಲ್ಲ ದೇಹದ ಅಂಗಗಳಲ್ಲಿ ಅಂತ ಹೇಳಿದ್ರೆ ದೇಹ, ಮನಸ್ಸು ಮತ್ತು ಆತ್ಮಶಕ್ತಿ ಆರೋಗ್ಯಯುತವಾಗಿ ಇರುತ್ತೆ. ಅದೇ ಈ ಶಕ್ತಿ ಸರಿಯಾಗಿ ಸಂಚರಿಸ ಆಗ್ತಾ ಇಲ್ಲ, ಶಕ್ತಿ ಅಡೆತಡೆಗಳನ್ನ ಬಹಳಷ್ಟು ಕಾಣ್ತಾ ಇದೆ, ಶಕ್ತಿಗಳು ಒಂದು ಹತ್ರ ಜಾಸ್ತಿ ಇದೆ, ಒಂದು ಹತ್ರ ಕಡಿಮೆ ಇದೆ. ಈ ಒಂದು ಪರಿಸ್ಥಿತಿಗಳಲ್ಲಿ ಗಂಟುಗಳು ಆಗಿರ್ತಕ್ಕಂಥದ್ದು ಸರ್ವೇಸಾಮಾನ್ಯ. ಅದರಿಂದ ಶಕ್ತಿಗಳ ಒಂದು ಸಂಚಾರ ನಿಂದಿರ್ತಿರುತ್ತೆ. ಸೊ ಹೀಗಾಗಿ ರೋಗಗಳ ಒಂದು ಕಾರಣ ಇದೆ ಅಂತ ಆ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಹೇಳ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಈ ಶಕ್ತಿಯ ಸಂಚಾರವನ್ನ ಸಚಾರು ರೂಪದಲ್ಲಿ ಅಂತ ಹೇಳಿದ್ರೆ ಚೆನ್ನಾಗಿ ಮಾಡ್ತಾ ಹೋದಾಗೆಲ್ಲ ರೋಗಗಳು ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ಕೊಳ್ತಾ ಹೋಗುತ್ತೆ. ನಿಮ್ಮ ಒಂದು ಮಾನಸಿಕ ಶಕ್ತಿ, ದೈಹಿಕ ಶಕ್ತಿ ಬಹಳಷ್ಟು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಈ ಒಂದು ಪ್ರಚೋದಾತ್ಮಕ ಈ ಒಂದು ಪ್ರಚೋದನೆಗಳಿಂದ ನಮ್ಮ ದೇಹದಲ್ಲಿ 8ರಿಂದ 9 ಬಿಂದುಗಳು ಬಹಳಷ್ಟು ಮುಖ್ಯವಾಗಿ ಇದೆ ಅಂತ ಈ ಒಂದು ಅಕ್ಯುಪ್ರೆಷರ್ನಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೆ ಎನರ್ಜಿ ಮೆರಿಡಿಯನ್ಸ್ ಅಂತಲೂ ಅವರು ಹೇಳ್ತಾರೆ. ಸೊ ಈ ಎನರ್ಜಿ ಮೆರಿಡಿಯನ್ಸ್ ಏನಿದೆಯಲ್ಲ, ಈ ಎನರ್ಜಿ ಮೆರಿಡಿಯನ್ಸ್ ಯಾವ ಒಂದು ಭಾಗದಲ್ಲಿದೆ ನಮ್ಮ ದೇಹದಲ್ಲಿ, ಅದನ್ನ ಹೇಗೆ ಪ್ರಚೋದನೆಯನ್ನ ಮಾಡಬೇಕು ಮತ್ತು ದಿನದಲ್ಲಿ ಯಾವ ತರ ಅದನ್ನ ಮಾಡಿದ್ರೆ ನಿಮಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹಾಕ್ತೀನಿ ಸ್ನೇಹಿತರೆ. ಸೊ ಇದಕ್ಕೆ ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ನೀವು ತಿಳ್ಕೊಳ್ಬೇಕಾಗಿದ್ದು ಅಂತ ಹೇಳಿದ್ರೆ, ಇದನ್ನ ಯಾರು ಬೇಕಾದ್ರೂ ಮಾಡಬಹುದು, ಯಾವಾಗ ಬೇಕಾದ್ರೂ ಮಾಡಬಹುದು. ಮತ್ತೆ ಇದಕ್ಕೆ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್, ಯಾವುದೇ ಒಂದು ದುಷ್ಪರಿಣಾಮಗಳಂತೂ ಇಲ್ಲವೇ ಇಲ್ಲ. ಸೊ ಹೀಗಾಗಿ ಇದನ್ನ ಯಾರು ಬೇಕಾದ್ರೂ ಮಾಡಬಹುದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇನ್ನೂ ಒಂದು ಬಹಳ ಮುಖ್ಯವಾದ ವಿಷಯ ಈ EFT ಬಗ್ಗೆ ಅಂತ ಹೇಳಿದ್ರೆ, ನೀವು ತೆಗೆದುಕೊಳ್ಳುವಂತಹ ಔಷಧಿಗಳು, ನೀವು ಅಲೋಪತಿ ತಗೊಳ್ಳಿ, ಹೋಮಿಯೋಪತಿ, ಆಯುರ್ವೇದ, ಯಾವುದೇ ಒಂದು ಪದ್ಧತಿಯ ಔಷಧಿಗಳನ್ನು ತೆಗೆದುಕೊಳ್ತಾ ಇರಿ, ಆ ಔಷಧಿಗಳ ಕೆಲಸ ಕಾರ್ಯಗಳನ್ನು ಸಹಿತ ಈ ಒಂದು ಟೆಕ್ನಿಕ್, ಈ ಒಂದು ಪದ್ಧತಿ, ಈ ಒಂದು ತಂತ್ರ ಒಳ್ಳೆಯ ಸಕಾರಾತ್ಮಕವಾಗಿ ಪರಿಣಾಮಗೊಳ್ಳುವ ಹಾಗೆ ನಿಮ್ಮ ಔಷಧಿಗಳನ್ನು ಸರಿಯಾಗಿ ಕೆಲಸ ಮಾಡುವ ಹಾಗೆ ಮಾಡುತ್ತೆ ಅಂತಲೂ ಸೈಂಟಿಫಿಕ್ ರಿಸರ್ಚಲ್ಲಿ ಕಂಡುಬಂದಿದೆ ಸ್ನೇಹಿತರೆ. ಆದರೆ ಇನ್ನೂ ಒಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದಕ್ಕಂಥ ಒಂದು ವಿಷಯ ಅಂತ ಹೇಳಿದ್ರೆ, ಇದನ್ನ ಅಫರ್ಮೇಷನ್ಸ್ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಸಕಾರಾತ್ಮಕ ವಿಚಾರಗಳು ಮತ್ತು ಭಾವನೆಗಳನ್ನ ತುಂಬುತ್ತಾ ಈ ಒಂದು ತಂತ್ರವನ್ನು ಮಾಡಿದ್ವಿ ಅಂತ ಹೇಳಿದ್ರೆ, ಈ ಒಂದು ಟೆಕ್ನಿಕ್ ಅನ್ನ ಮಾಡಿದ್ವಿ ಅಂತ ಹೇಳಿದ್ರೆ, ಇದರ ಒಂದು ಶಕ್ತಿ, ಇದರ ಒಂದು ಪರಿಣಾಮ ಬಹಳಷ್ಟು ಚೆನ್ನಾಗಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂತ ಹೇಳಿದ್ರೆ ಈ ಟೆಕ್ನಿಕ್ನ ನಾವು ಒಂದಿಷ್ಟು ಪಾಯಿಂಟ್ಸ್ಗಳನ್ನು ಪ್ರಚೋದನೆ ಮಾಡ್ತೀವಿ. ಸೊ ಇದನ್ನ ಸುಮ್ಮನೆ ಮಾಡಿದ್ರೂ ಇದ್ರ ನಮ್ಮ ದೇಹ ಮನಸ್ಸಿನ ಮೇಲೆ ಒಳ್ಳೆಯ ಒಂದು ಎಫೆಕ್ಟ್, ಒಳ್ಳೆಯ ಒಂದು ಸಕಾರಾತ್ಮಕ ಪರಿಣಾಮಗಳಾಗುತ್ತೆ. ಆದರೆ ನಿಮಗೆ ಒಂದು ತೊಂದರೆ ಇದೆ ಅಂತ ಒಂದು ಎಕ್ಸಾಂಪಲ್, ಒಂದು ತೊಂದರೆ ಇದೆ, ಏನು? ತಲೆನೋವು ಇದೆ. ಸೊ ಇದು ತಲೆನೋವು ಯಾಕಿದೆ ಅಂತ ನಿಮ್ಗೆ ಗೊತ್ತಿಲ್ಲ. ಆದರೆ ನೀವೇನು ಮಾಡ್ತೀರಿ, ತಲೆನೋವು ಬಂದಾಗ ಒಂದಿಷ್ಟು ಕಾಫಿ, ಟೀ ಅಥವಾ ಸ್ಟ್ರೆಸ್ ಫ್ರೀ ಆಗುವಂತಹ ಒಂದಿಷ್ಟು ಕೆಲಸಗಳನ್ನ ಮಾಡಿ ತಲೆನೋವನ್ನ ಕಮ್ಮಿ ಮಾಡ್ಕೊಳ್ತೀರಿ, ಅಥವಾ ಪ್ಯಾರಾಸಿಟಮಾಲ್ ಅನ್ನುವ ಔಷಧಿಯನ್ನು ತೆಗೆದುಕೊಂಡು ತಲೆನೋವನ್ನ ಕಮ್ಮಿ ಮಾಡ್ಕೊಳ್ತೀರಿ. ಆದರೆ ಈ ಒಂದು ಟೆಕ್ನಿಕ್ನ ಮೂಲ ಸಂದೇಶ ಅಂತ ಹೇಳಿದ್ರೆ, ಈಗ ನಾನು ಹೇಳಿದೆ ಭಾವನಾತ್ಮಕ ಒಂದು ಜಗತ್ತಿನಲ್ಲಿ ಆಗಿರ್ತಕ್ಕಂಥ ಅಲ್ಲೋಲು ಕಲ್ಲೋಲುಗಳು ಮತ್ತು ಗ್ರಂಥಿಗಳನ್ನ ಪೂರ್ತಿಯಾಗಿ ನಿವಾರಿಸುತ್ತೆ ಈ ಒಂದು ಟೆಕ್ನಿಕ್, ಈ ಒಂದು ತಂತ್ರ ಅಂತ ನಾನು ಹೇಳಿದೆ. ಆದರೆ ನಮ್ಮ ಮನಸ್ಸಿನಲ್ಲಿ ಭಾವನೆಗಳು ಮತ್ತು ನಮ್ಮ ಭಾವನಾತ್ಮಕ ಜಗತ್ತಿನಲ್ಲಿ ಒಂದು ವಿಚಿತ್ರವಾದ ಭಾವನೆ ಅಥವಾ ವಿಚಾರ ನಮ್ಮಲ್ಲಿ ಇರುತ್ತೆ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ನಾವು ಏನನ್ನ ಸಹಜವಾಗಿ ಒಪ್ಪಿಕೊಳ್ಳುವುದಿಲ್ಲ, ಅದೇ ಒಂದು ರೋಗದ ರೂಪವಾಗಿ ನಮ್ಮ ದೇಹ ಮನಸ್ಸಿನಲ್ಲಿ ಆಗುತ್ತೆ ಅಂತ ಈ ಒಂದು ಶಾಸ್ತ್ರದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಒಬ್ರು ಕುಳ್ಳಕ್ಕಾಗಿರ್ತಾರೆ, ಅವ್ರು ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅಂದ್ರೆ ಅವರು ಅದನ್ನ ಒಪ್ಕೊಳ್ಳಲ್ಲ. ಸೊ ಇದೇ ಒಂದು ಗ್ರಂಥಿಯಾಗಿ ಅವರ ದೇಹ ಮನಸ್ಸಿನಲ್ಲಿ ಕುತ್ಕೊಂಡು ಅದೇ ಒಂದು ರೋಗವಾಗಿ ಪರಿಣಮಿಸುತ್ತೆ. ಸೊ ಹೀಗಾಗಿ ಒಬ್ಬರಿಗೆ ತಲೆನೋವು ಇರುತ್ತೆ, ಅದನ್ನ ಎಕ್ಸೆಪ್ಟ್ ಮಾಡಲೇ ಇಲ್ಲ ಇಲ್ಲ ತಲೆನೋವು ಏನಿಲ್ಲ, ತಲೆನೋವು ಏನಿಲ್ಲ, ಇಲ್ಲ ಇಲ್ಲ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಸೊ ಹೀಗಾಗಿ ನೀವು ನಿಮ್ಮ ನೋವುಗಳನ್ನ, ನಿಮ್ಮ ಹತಾಶೆಗಳನ್ನ, ನಿಮ್ಮ ಖಿನ್ನತೆಗಳನ್ನ, ನಿಮ್ಮ ಒಂದು ಭಾವನಾತ್ಮಕ ಜಗತ್ತಿನಲ್ಲಿ ಆಗಿರ್ತಕ್ಕಂಥ ತೊಂದರೆಗಳನ್ನ ಅಕ್ಸೆಪ್ಟ್, ನೀವು ಅದನ್ನ ಒಪ್ಪಿಕೊಂಡರೆ 50% ರೋಗ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಆದರೆ ನಾವು ಒಪ್ಪಿಕೊಳ್ಳುವಂತಹ ಮನಸ್ಥಿತಿ, ಒಪ್ಪಿಕೊಳ್ಳುವಂತಹ ದೇಹ, ಭಾವನೆ ಮತ್ತು ಮನಸ್ಥಿತಿ ಇರದೆ ಕಾರಣದಿಂದನೂ ಸಹಿತ ಈ ಒಂದು ರೋಗಗಳಿಗೆ ದಾರಿ ಮಾಡಿಕೊಡುತ್ತೆ ಅಂತ ಈ ಒಂದು ಶಾಸ್ತ್ರದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅದು ನೀವು ನಿಮ್ಮಷ್ಟಕ್ಕೆ ನೀವೇ ವಿಚಾರ ಮಾಡಿ ನೋಡಿ. ಯಾಕೆ ಅಂತ ಹೇಳಿದ್ರೆ, ಈಗ ಕುಳ್ಳ ಇದ್ದವನಿಗೆ ಕುಳ್ಳ ಅಂತ ಹೇಳಿದ್ರೆ ಕೋಪ ಬರುತ್ತೆ, ಕಪ್ಪಗಿದ್ದವನಿಗೆ ಕಪ್ಪಿದ್ದೀರಿ ಅಂತ ಹೇಳಿದ್ರೆ ಕೋಪ ಬರುತ್ತೆ, ಆಮೇಲೆ ಉದ್ದಗಿದ್ದವನಿಗೆ ಉದ್ದ ಇದೆಯಾ ಅಂತ ಹೇಳಿದ್ರೆ ಕೋಪ ಬರುತ್ತೆ, ನೀನು ಬಹಳಷ್ಟು ಕೋಪಿಷ್ಟ ಇದೆಯಾ ಅಂತ ಕೋಪ ಇದ್ದವ್ರಿಗೆ ಹೇಳಿದ್ರೆ ಕೋಪ ಬರುತ್ತೆ. ಸೊ ಹೀಗೆ ನಮ್ಮ ಸ್ವಭಾವ, ಭಾವನಾತ್ಮಕ ಒಂದು ಜಗತ್ತಿನಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಾವು ಒಪ್ಪಿಕೊಳ್ಳದಂತಹ ಒಂದಿಷ್ಟು ಭಾವನೆಗಳು, ವಿಚಾರಗಳು ನಮ್ಮನ್ನ ರೋಗಗ್ರಸ್ತ ಸ್ಥಿತಿಗೆ ತಳ್ಳುತ್ತೆ ಅಂತ ಇದರ ಮೂಲ ಒಂದು ಸಂದೇಶ ಸ್ನೇಹಿತರೆ. ಸೊ ಹೀಗಾಗಿ ಇದರಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಅಕ್ಸೆಪ್ಟಿಂಗ್, ಅದನ್ನ ಒಪ್ಪಿಕೊಳ್ಳುವುದು, ಆಮೇಲೆ ಅದನ್ನ ಸಹಜವಾಗಿ ಅದನ್ನ ಒಪ್ಪಿಕೊಂಡು ಅದು ಇದೆ ಅಂತ ನಾವು ಅಂದುಕೊಂಡ್ರೂ ಸಹಿತ ನಮ್ಮ ದೇಹ ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ಗ್ರಂಥಿಗಳು, ಗಂಟುಗಳು ಪೂರ್ತಿಯಾಗಿ ನಿರ್ಮೂಲವಾಗುತ್ತೆ. ಮತ್ತೆ ನಮ್ಮ ಒಂದು ನೋಡುವಂತಹ ದೃಷ್ಟಿಕೋನನೇ ಬಹಳಷ್ಟು ಭಿನ್ನವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಸೊ ಹೀಗಾಗಿ ಈ EFT ಬಗ್ಗಿನ ಪೂರ್ತಿಯಾದ ಮಾಹಿತಿ ಈಗ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ಒಂದು ಟೆಕ್ನಿಕ್ ಅಥವಾ ಈ ಒಂದು ತಂತ್ರವನ್ನು ಹೇಗೆ ಮಾಡುವುದು ಅಂತ ಅನ್ನೋದನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ತಂತ್ರ, ಈ ಒಂದು ಟೆಕ್ನಿಕ್ಕಿಂದ ಬಹಳಷ್ಟು ಜನರಿಗೆ ಬಹಳಷ್ಟು ಉಪಯೋಗವಾಗುವಂತಹ ಸಾಧ್ಯತೆಗಳು ಇದ್ದೇ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಮತ್ತು ನಿಮ್ಮ ವೈರಿಗಳಿಗೂ ಸಹಿತ ನೀವು ಶೇರ್ ಮಾಡಿದ್ರಿ ಅಂತ ಹೇಳಿದ್ರೆ ಅವ್ರಿಗೂ ನಿಮಗೆ thanks ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನೀವು ಅಕ್ಸೆಪ್ಟೆನ್ಸ್ ಎಷ್ಟು ಮಾಡ್ತೀರಿ ಅಷ್ಟು ನಿಮ್ಮ ರೋಗಗಳು, ಗ್ರಂಥಿಗಳು ನಿಮ್ಮ ದೇಹ ಮನಸ್ಸಿನಲ್ಲಿ ಕಡಿಮೆ ಆಗುತ್ತೆ ಅಂತ ಮೂಲ ಸಂದೇಶದಿಂದ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.